ನೈತಿಕತೆ ಇಲ್ಲದಿದ್ದರೆ ಈ ಆಧ್ಯಾತ್ಮಿಕತೆಯೂ ಕೂಡ ಇರೋಕ್ಕೆ ಸಾಧ್ಯವಿಲ್ಲ. ನೈತಿಕತೆ ಇಲ್ಲದ ಆಧ್ಯಾತ್ಮಿಕತೆ ಅದು ಸುಮ್ಮನೆ ಹೆಸರಿ ಮಾತ್ರ. ಶ್ರೀರಾಮಕೃಷ್ಣರು ಭಾಳ ಚೆನ್ನಾಗಿ ಇದನ್ನು ವಿವರಿಸ್ತಾ ಇದ್ದರು. ಹಣ್ಣಿನಲ್ಲಿ ತಿರುಳೆ ಮುಖ್ಯ ನಮಗೆ, ನಮಗೆ ಬೇಕಾಗಿರೋದು ತಿರುಳೇನೆ, ಆದರೆ ಸಿಪ್ಪೆಯನ್ನು ಬಿಡೋಕ್ಕಾಗಲ್ಲ. ಒಂದು ಧರ್ಮ ನಿಜವಾಗೂ ಕೂಡ ಸಮಾಜದಲ್ಲಿ ಮುಂದುವರ್ಕೊಂಡು ಬೆಳ್ಕೊಂಡು ಹೋಗಬೇಕು ಅಂತಂದ್ಬಿಟ್ರೆ ಅದು ಆಚರಣೆ ಅತ್ಯಂತ ಮುಖ್ಯವಾಗಿಬಿಡುತ್ತೆ. ಹೀಗೆ ಅನೇಕ ರೀತಿಯ ಹಬ್ಬ ಹುಣ್ಣಿಮೆ ದೊಡ್ಡ ದೊಡ್ಡ ಆಚರಣೆ ಎಲ್ಲ ಮಾಡ್ತಾರೆ, ಆಚರಿಸ್ತಾರೆ, ಎಲ್ಲ ಮಾಡ್ತಾರೆ. ಹೆಚ್ಚಿನ ಜನರಲ್ಲಿ ಈ ನಿತ್ಯ ಆಚರಣೆ ಅಂತಕ್ಕಂಥದ್ದು ಇಲ್ಲ. Hindu is a Hindu by birth, not by practice. ನಮ್ಮ ಸನಾತನ ಧರ್ಮ ಅದು ಯಾವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು ನಿಜ. ಆದರೆ ಅದು ಶಾಶ್ವತವಾಗಿರುತ್ತೆ, ನಾವೇನು ಅದಕ್ಕೇನು ಮಾಡಬೇಕಾಗಿಲ್ಲ ಅಂತ ನಾವು ಸುಮ್ಮನೆ ಕೂತ್ಕೊಂಡಿದ್ರಾಗಲ್ಲ. ಆಧ್ಯಾತ್ಮಿಕತೆ ಹಿನ್ನೆಲೆ ಇಲ್ಲದಿದ್ದರೆ ಎಲ್ಲ ಆಚರಣೆಗಳು ಕೂಡ ಗೊಡ್ಡು ಆಚರಣೆಗಳೇ, ಅದರಲ್ಲಿ ಏನು ಸತ್ವ ಇರೋದಿಲ್ಲ. ಧರ್ಮದ ಅತ್ಯಂತ ಮುಖ್ಯವಾಗಿರತಕ್ಕಂಥ ಅಂಶಗಳು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಆಧ್ಯಾತ್ಮಿಕತೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ. ಎಲ್ಲ ಧರ್ಮಗಳು ಕೂಡ ಮೂಲದಲ್ಲಿ ಬಂದಿರತಕ್ಕಂಥದ್ದು ಯಾವುದೋ ಒಬ್ಬ ವ್ಯಕ್ತಿಯ ಅಥವಾ ಅನೇಕ ವ್ಯಕ್ತಿಗಳ ಆಧ್ಯಾತ್ಮಿಕ ಅನುಭವಗಳ ಆಧಾರದ ಮೇಲೆ. ಹಾಗೆಯೇ ಧರ್ಮವೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಕೂಡ ಆಗಾಗ ಬರ್ತಾ ಇರತಕ್ಕಂಥ ಅನೇಕ ಸಂತರು, ಆಧ್ಯಾತ್ಮಿಕ ಮೇರು ಪುರುಷರು ಅವರ ಆಧ್ಯಾತ್ಮಿಕ ಅನುಭವಗಳ ಆಧಾರದ ಮೇಲೆ. ಆಮೇಲೆ ಎರಡನೆಯ ಮುಖ್ಯಾಂಶ ಅಂತಂದರೆ ನೈತಿಕತೆ. ನೈತಿಕತೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಧರ್ಮದ ಭಾಗ. ಈ ನೈತಿಕತೆ ಇಲ್ಲದಿದ್ದರೆ ಈ ಆಧ್ಯಾತ್ಮಿಕತೆಯೂ ಕೂಡ ಇರೋಕ್ಕೆ ಸಾಧ್ಯವಿಲ್ಲ. ನೈತಿಕತೆ ಇಲ್ಲದ ಆಧ್ಯಾತ್ಮಿಕತೆ ಅದು ಸುಮ್ಮನೆ ಹೆಸರಿ ಮಾತ್ರ. ಅದರಿಂದ ನೀ ನೈತಿಕತೆಗೆ ಅತ್ಯಂತ ಪ್ರಧಾನವಾಗಿರತಕ್ಕಂಥ ಸ್ಥಾನ ಉಂಟು. ಆ ನೈತಿಕತೆ ಹೊರಟೋಯ್ತು ಅಂತಂದ್ಬಿಟ್ರೆ ಆ ಧರ್ಮ ನಿಸ್ಸಾರವಾಗಿಬಿಡುತ್ತೆ, ಅದು ಹೆಚ್ಚು ಕಾಲ ಉಳಿಯೋದೇ ಇಲ್ಲ. ಆಮೇಲೆ ಇನ್ನೊಂದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಮಾನವೀಯತೆ. ಸಮಾಜದ ಬಗ್ಗೆ, ಇತರರ ಬಗ್ಗೆ, ಇತರರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಮಾನವೀಯತೆ. ಈ ಮಾನವೀಯತೆಯು ಕೂಡ ಧರ್ಮದ ಅತ್ಯಂತ ಮುಖ್ಯವಾಗಿರತಕ್ಕಂಥ ಅಂಶ. ಈಗ ಒಂದು ನಾವೊಂದು ಮರವನ್ನು ತಗೊಂಡ್ರೆ ಬೃಹತ್ತಾದ ಮರ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಮರದ ಬೇರನ್ನು ನಾವು ಆಧ್ಯಾತ್ಮಿಕತೆ ಅಂತ ಕರಿಬೋದು. ಮತ್ತು ಅದರ ಕಾಂಡ ಇರುತ್ತಲ್ಲ, ಅದರ ಅದು ನೈತಿಕತೆ ಅಂತ ಅದನ್ನು ಕರಿಬೋದು. ಆಮೇಲೆ ಅದು ಫಲಪುಷ್ಪಗಳನ್ನೆಲ್ಲ ಬಿಡುತ್ತಲ್ಲ, ಅನೇಕರಿಗೆ ಅದು ಸಹಾಯ ಮಾಡುತ್ತೆ, ನೆರಳು ಕೊಡುತ್ತೆ, ಅನೇಕ ರೀತಿಯ ರೀತಿಯಲ್ಲಿ ಅದು ಸೇವೆಯನ್ನು ಸಲ್ಲಿಸುತ್ತೆ ಜನರಿಗೆ. ಅದು ಮಾನವೀಯತೆ.
ಅದರ ಸುತ್ತ, ಆ ಮರದ ಸುತ್ತ, ಆ ಹೆಮ್ಮರದ ಸುತ್ತ ಅನೇಕ ರೀತಿಯ ಮುಳ್ಳು ಪೊದೆಗಳಿರುತ್ತೆ, ಬಳ್ಳಿಗಳಿರುತ್ತೆ, ಅನೇಕ ಗಿಡ ಕಂಟೆಗಳೆಲ್ಲ ಇರುತ್ತೆ. ಇದು ಕೂಡ ಇರುತ್ತೆ, ಅದರ ಮರದ ಅಂಶ. ಹಾಗೆಯೇ ಈ ಆಧ್ಯಾತ್ಮಿಕತೆ, ನೈತಿಕತೆ ಮತ್ತು ಮಾನವೀಯತೆ ಇವುಗಳ ಜೊತೆಗೆ ಅನೇಕ ರೀತಿಯ ಕ್ರಿಯಾವಿಧಿಗಳು, ದೇವಸ್ಥಾನಗಳು, ಪೂಜಾ ಪದ್ಧತಿಗಳು, ಪುಸ್ತಕಗಳು, ಹಬ್ಬ ಹುಣ್ಣಿಮೆ ಇತ್ಯಾದಿಗಳು ಇವೆಲ್ಲವೂ ಕೂಡ ಇರುತ್ತೆ. ಇವೆಲ್ಲ ಆ ಮರಗಳ ಸುತ್ತ ಇರತಕ್ಕಂಥ ಬಳ್ಳಿ ಪೊದೆ ಇತ್ಯಾದಿಗಳಿದ್ದ ಹಾಗೆ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರೆ ಅಂತಂದ್ಬಿಟ್ರೆ, ಇವೆಲ್ಲ ಧರ್ಮದ ಗೌಣಾಂಶಗಳು ಅಂತ ಹೇಳ್ತಾರೆ, ಸೆಕೆಂಡರಿ ಡೀಟೇಲ್ಸ್ ಅಂತ ಹೇಳ್ತಾರೆ. ಪೂಜಾ ಪದ್ಧತಿಗಳಾಗಲಿ, ಅನೇಕ ರೀತಿಯ ಗ್ರಂಥಗಳಾಗಲಿ, ಆಮೇಲೆ ದೇವಸ್ಥಾನಗಳು, ಚರ್ಚು, ಮಸೀದಿ ಇತ್ಯಾದಿಗಳಾಗಲಿ, ಅನೇಕ ರೀತಿಯ ಹಬ್ಬ ಹುಣ್ಣಿಮೆ ಇತ್ಯಾದಿಗಳೆಲ್ಲ ಉತ್ಸವಗಳನ್ನೆಲ್ಲ ಆಚರಿಸ್ತೀವಲ್ಲ, ಇವೆಲ್ಲವೂ ಕೂಡ ಏನಪ್ಪ ಅಂದರೆ ಧರ್ಮದ ಗೌಣಾಂಶಗಳು ಅಂತ ಹೇಳ್ತಾರೆ. ಆದರೆ ಏನಾಗುತ್ತೆ ಅಂತಂದರೆ, ಈ ಗೌಣಾಂಶಗಳೇ ಹೆಚ್ಚು ಪ್ರಧಾನವಾಗಿಬಿಡುತ್ತೆ. ಎಷ್ಟೋ ಸತಿ ಹೆಚ್ಚು ಪ್ರಧಾನವಾಗಿಬಿಟ್ಟು ಈ ಮೂಲಭೂತವಾಗಿರ್ತಕ್ಕಂಥ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ ಇದೆಯಲ್ಲ, ನೈತಿಕತೆ, ಆಧ್ಯಾತ್ಮಿಕತೆ ಅಂತ, ಅದು ಮುಚ್ಚಿ ಹೋಗ್ಬಿಡುತ್ತೆ. ಅದು ತನ್ನ ನಿಜವಾದ ಸತ್ವವನ್ನು ಕಳ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಯಾವಾಗಲೂ ಹೇಳ್ತಾ ಇದ್ದಿದ್ದೇನು ಅಂತಂದ್ಬಿಟ್ರೆ, ಈ ಗೌಣಾಂಶಗಳು ಅತ್ಯಂತ ಮುಖ್ಯ, ಅದು ನಾವು ಬಿಡೋ ಹಾಗಿಲ್ಲ. ಯಾಕೆಂತಂದರೆ ಈ ಆಧ್ಯಾತ್ಮಿಕತೆ ಮತ್ತು ನೈತಿಕತೆ ಮತ್ತು ಇದೆಲ್ಲ ಇದೆಯಲ್ಲ, ಮಾನವೀಯತೆ, ಇದು ಎಲ್ಲ ಧರ್ಮಗಳಿಗೂ ಹೆಚ್ಚು ಕಡಿಮೆ ಸಾಮಾನ್ಯವಾಗಿರ್ತಕ್ಕಂಥದ್ದು. ಎಲ್ಲಿ ಧರ್ಮದ ವ್ಯತ್ಯಾಸ ಬರುತ್ತೆ ಅಂತಂದ್ಬಿಟ್ರೆ ಈ ಗೌಣಾಂಶಗಳಲ್ಲೇ. ಇಲ್ಲಿ ಆಚರಣೆಗಳೇ ಬೇರೆ, ಅಲ್ಲಿ ಆಚರಣೆಗಳೇ ಬೇರೆ, ಇಲ್ಲಿ ಪೂಜಾ ಪದ್ಧತಿನೇ ಬೇರೆ, ಅಲ್ಲಿ ಪೂಜಾ ಪದ್ಧತಿನೇ ಬೇರೆ, ಅಲ್ಲಿಯ ಗ್ರಂಥಗಳೇ ಬೇರೆ, ಇಲ್ಲಿ ಗ್ರಂಥಗಳ ಗ್ರಂಥಗಳೇ ಬೇರೆ. ಹೀಗೆ ಈ ಎಲ್ಲ ವಿಷಯದಲ್ಲೂ ಕೂಡ ತುಂಬ ವ್ಯತ್ಯಾಸಗಳಿರ್ತಕ್ಕಂಥದ್ದು, ಅಲ್ಲೇ ವ್ಯತ್ಯಾಸ ಇರತಕ್ಕಂಥದ್ದು. ಅದರಿಂದ ನೀವು ಆಚರಣೆಗಳು ಕೂಡ ಮುಖ್ಯ, ಅದನ್ನು ನಾವು ಕಳ್ಕೊಳ್ಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ, ಅದು ಗೌಣಾಂಶಗಳು ಬಿಡೋ ಹಾಗಿಲ್ಲ. ಈ ಹೇಗೆ ಅಂತಂದ್ರೆ ಶ್ರೀರಾಮಕೃಷ್ಣರು ಭಾಳ ಚೆನ್ನಾಗಿ ಇದನ್ನು ವಿವರಿಸ್ತಾ ಇದ್ದರು. ಹಣ್ಣಿನಲ್ಲಿ ತಿರುಳೇ ಮುಖ್ಯ ನಮಗೆ, ನಮಗೆ ಬೇಕಾಗಿರೋದು ತಿರುಳೇನೆ. ಆದರೆ ಸಿಪ್ಪೆಯನ್ನು ಬಿಡೋಕ್ಕಾಗಲ್ಲ. ನಾವು ಹಣ್ಣನ್ನು ಯಾವುದೋ ಒಂದು ಹಣ್ಣನ್ನು ನಾವು ತೂಕ ಮಾಡಬೇಕು ಅಂತಂದ್ಬಿಟ್ರೆ ಸಿಪ್ಪೆ ಸಮೇತನೇ ತೂಕ ಮಾಡ್ತೀವಿ ನಾವು. ಸಿಪ್ಪೆಯನ್ನು ನಾವು ಬಿಡಬೇಕಾದ ಕೊನೆ ಅನ್ ಕೊನೆಯಲ್ಲಿ ಸಿಪ್ಪೆಯನ್ನು ಬಿಟ್ಬಿಟ್ಟೆ ನಾವು ಹಣ್ಣನ್ನು ತಿಂತಕ್ಕಂಥದ್ದು. ಆದರೆ ಸಿಪ್ಪೆ ಇಲ್ಲದಿದ್ದರೆ ಆ ತಿರುಳು ಇರೋದಿಲ್ಲ. ಸಿಪ್ಪೆನೂ ಕೂಡ ಮುಖ್ಯ, ಆದರೆ ತಿರುಳನ್ನೇ ಬಿಟ್ಬಿಟ್ಟು ಸಿಪ್ಪೆಯನ್ನು ಹಿಡ್ಕೊಂಡ್ಬಿಟ್ರೆ ಹೇಗಿರುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರವಾಗಿ ಆ ತಿರುಳು ಇರಬೇಕು ಅಂತಂದ್ಬಿಟ್ರೆ ಈ ಸಿಪ್ಪೆನೂ ಕೂಡ ಮುಖ್ಯವಾಗುತ್ತೆ. ಪ್ರತಿಯೊಂದು ಅದಕ್ಕೆ ಅಸ್ಮಿತೆ ಅಂತ ಹೇಳಿದ್ರಲ್ಲ, ಆ ರೀತಿ ಪ್ರತಿಯೊಂದು ಧರ್ಮದ ಅಸ್ಮಿತೆ ಇರತಕ್ಕಂಥದ್ದು ಈ ಬಾಹ್ಯ ಆಚರಣೆಗಳಲ್ಲಿ. ಆದರೆ ಒಂದು ಧರ್ಮ ಉಳಿಬೇಕಾದರೆ ಅದು ಈ ತಿರುಳನ್ನು ಪಡೆದಿರಬೇಕು, ಬಾಹ್ಯ ಆಚರಣೆಗಳು ಕೂಡ ಇರಬೇಕು. ಒಂದು ಧರ್ಮ ನಿಜವಾಗೂ ಕೂಡ ಸಮಾಜದಲ್ಲಿ ಮುಂದುವರ್ಕೊಂಡು ಬೆಳ್ಕೊಂಡು ಹೋಗಬೇಕು ಅಂತಂದ್ಬಿಟ್ರೆ ಅದು ಆಚರಣೆ ಅತ್ಯಂತ ಮುಖ್ಯವಾಗಿಬಿಡುತ್ತೆ. ಆ ಆಚರಣೆ ಹೊರಟೋಯ್ತು ಅಂತಂದ್ಬಿಟ್ರೆ ವಿಶೇಷವಾಗಿರ್ತಕ್ಕಂಥ ಆಚರಣೆಗಳು ಅಲ್ಲಿ ಆ ಆಚರಣೆಯ ಹಿಂದೆಯೂ ಕೂಡ ಈ ನೈತಿಕತೆ ಮತ್ತು ಆಧ್ಯಾತ್ಮಿಕತೆಯ ಹಿನ್ನೆಲೆ ಅದಕ್ಕಿರಲೇಬೇಕು. ಅದನ್ನು ಬಿಟ್ಟು ಬಿಟ್ಟು ಕೇವಲ ಆಚರಣೆ ಇದ್ಬಿಟ್ಟು ಅಂತಂದ್ಬಿಟ್ರೆ ಆಗೇನಾಗುತ್ತೆ ಅಂತಂದರೆ ಅದು ಸತ್ವಹೀನ ಆಗ್ಬಿಡುತ್ತೆ, ತನ್ನ ಸತ್ವವನ್ನು ಕಳ್ಕೊಂಡ್ಬಿಡುತ್ತೆ, ಬರೀ ಸಿಪ್ಪೆಯನ್ನು ಹಿಡ್ಕೊಂಡಾಗತ್ತೆ, ತಿರುಳನ್ನು ಬಿಟ್ಟಂಗೆ ಆಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಆಧ್ಯಾತ್ಮಿಕ ಹಿನ್ನೆಲೆಯಿಂದ, ನೈತಿಕ ಹಿನ್ನೆಲೆಯಿಂದ ನಾವು ಈ ಆಚರಣೆಗಳನ್ನು, ಪ್ರತಿಯೊಂದು ಧರ್ಮದ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಆಚರಣೆಗಳಿದೆ, ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಯಾವಾಗ ಈ ಆಚರಣೆ ಹೊಟ್ಟೋಯ್ತು ಅಂತಂದ್ಬಿಟ್ರೆ ಆಗ ಆ ಧರ್ಮ ನಶಿಸ್ತಾ ಹೋಗುತ್ತೆ. ಗೀತೆಯಲ್ಲೂ ಕೂಡ ಶ್ರೀಕೃಷ್ಣ ಇದನ್ನೇ ಹೇಳ್ತಾನೆ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನ್ ಅಹಮವ್ಯಯಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕುವೇ ಬ್ರವೀತ್ ಅಂತ ಮುಂದುವರ್ಕೊಂಡು ಹೋಗ್ತಾನೆ. ಆ ಪರಂಪರೆಯನ್ನು, ಈ ಧರ್ಮದ ಪರಂಪರೆಯನ್ನು ಅವ್ನು ಹೇಳ್ಕೊಂಡು ಹೋಗ್ತಾನೆ. ಆಮೇಲೆ ಸಕಾಲೇನೇ ನೇಹ ಮಹತ ಯೋಗೋ ನಷ್ಟ ಪರಂತಪ ಅಂತ ಹೇಳ್ತಾನೆ. ಕಾಲಕ್ರಮೇಣ ಏನಾಯಿತು ಅಂತಂದ್ಬಿಟ್ರೆ ಬರ್ತಾ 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 ಈ ಧರ್ಮ ಅದು ನಶಿಸಿ ಹೋಯಿತು. ಅದನ್ನು ಮತ್ಪುನಃ ನಾನು ನಿನಗೆ ಹೇಳ್ತಾ ಇದ್ದೀನಿ ಅಂತಂದ್ಬಿಟ್ಟು ಶ್ರೀಕೃಷ್ಣ ಹೇಳ್ತಾನೆ. ಅದನ್ನು ಮತ್ಪುನಃ ನಿನಗೆ ಹೇಳ್ತಾ, ಅದಕ್ಕೋಸ್ಕರ ಶ್ರೀಕೃಷ್ಣನನ್ನು ಧರ್ಮನ ಉದ್ಧಾರ ಮಾಡೋದಕ್ಕೋಸ್ಕರ ಬಂದಿರತಕ್ಕಂಥದ್ದು ಅಂತ ಹೇಳ್ತಕ್ಕಂಥ ಧರ್ಮಸ್ಥಾಪನ, ಧರ್ಮಸ್ಥಾಪಕ ಅಂತಂದ್ಬಿಟ್ಟು. ಅದು ಈ ಶಂಕರಾಚಾರ್ಯರು ಅದಕ್ಕೆ ಯಾಕಿದು ನಷ್ಟವಾಯಿತು ಯೋಗ ಅಂತ ಹೇಳೋದಕ್ಕೆ ಚೆನ್ನಾಗಿ ಹೇಳ್ತಾರೆ ಅವರು. ದುರ್ಬಲಾನ್ ಅಜಿತೇಂದ್ರಿಯಾನ್ ಪ್ರಾಪ್ಯ ಯೋಗ ನಷ್ಟ ಅಂತ ಹೇಳ್ತಾರೆ. ದುರ್ಬಲರು, ಮಾನಸಿಕವಾಗಿ ದುರ್ಬಲರು, ಅಜಿತೇಂದ್ರಿಯರು ಅಂದರೆ ಇಂದ್ರಿಯ ನಿಗ್ರಹ ಇಲ್ಲದೇ ಇರ್ತಕ್ಕಂಥವ್ರು, ವಿಷಯ ಲಂಪಟರು ಅಂಥವ್ರು, ವಿಷಯದ ಕಡೆಗೇನೆ ಇಂದ್ರಿಯ ವಿಷಯದಲ್ಲೇ ಅವರು ಮಗ್ನರಾಗಿರ್ತಕ್ಕಂಥವ್ರು. ಅಂಥವರಿಗೆ ಯೋಗ ಸಿಕ್ಕಿಬಿಟ್ಟು, ಈ ಧರ್ಮ ಸಿಕ್ಕಿಬಿಟ್ಟು ಅದು ನಷ್ಟವಾಗೋಯ್ತು ಅಂತಂದ್ಬಿಟ್ಟು ಹೇಳ್ತಾರೆ. ಅಂದರೆ ಅದು ಆಚರಣೆ ತಪ್ಪಿ ಹೋಯ್ತು ಅಂತ. ಆಚರಣೆ ತಪ್ಪಿ ಹೋಗ್ಬಿಟ್ರೆ ಯಾರು ಈ ರೀತಿ ಅಜಿತೇಂದ್ರಾಗಿರ್ತಾರೋ, ಜಿತೇಂದ್ರಿಯರು ಅಲ್ಲದೆ ಇರ್ತಾರೋ ಮತ್ತು ದುರ್ಬಲರಾಗಿರ್ತಾರೋ ಅವರು ನಿಜವಾಗೂ ಕೂಡ ಧರ್ಮವನ್ನು ಸರಿಯಾದ ರೀತಿಯಲ್ಲಿ, ಯಥಾರ್ಥ ರೀತಿಯಲ್ಲಿ, ನೈತಿಕ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಯೊಂದಿಗೆ ಆಚರಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಅವಾಗ ಏನಾಗುತ್ತೆ, ಆ ಧರ್ಮ ಕ್ರಮೇಣ ನಶಿಸಿ ಹೋಗ್ತಾ ಬರುತ್ತೆ. ಸುಮ್ಮನೆ ಜನಸಂಖ್ಯೆ ಜಾಸ್ತಿ ಆಗಿಬಿಟ್ರೆ ಪ್ರಯೋಜನ ಇಲ್ಲ, ಸಂಖ್ಯೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ.
ಅದಕ್ಕೆ ಈ ಆಚರಣೆಗೆ ಒಂದು ನೈತಿಕ ಹಿನ್ನೆಲೆಯಿಂದ ಕೂಡಿರ್ತಕ್ಕಂಥ, ಆಧ್ಯಾತ್ಮಿಕ ಹಿನ್ನೆಲೆಯಿಂದ ಕೂಡಿರ್ತಕ್ಕಂಥ ಆಚರಣೆಗೆ ನಾವು ಹೆಚ್ಚು ಒತ್ತು ಕೊಡಬೇಕು. ಆಚರಣೆ ಬಹಳ ಮುಖ್ಯವಾಗತ್ತೆ. ಇದು ನಾವು ಮನಸ್ಸಿನಲ್ಲಿ ಇಟ್ಕೊಂಡಿರಬೇಕಾಗಿರ್ತಕ್ಕಂಥ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಅಂಶ. ಆ ರೀತಿ ಸಾಮಾನ್ಯವಾಗಿ ನಾವು ನಮ್ಮ ಸನಾತನ ಹಿಂದೂಗಳು ಅಂತ ನಾವು ಹೇಳ್ತೀವಲ್ಲ, ಇಲ್ಲಿ ಹೀಗೆ ಅನೇಕ ರೀತಿಯ ಹಬ್ಬ ಹುಣ್ಣಿಮೆ ದೊಡ್ಡ ದೊಡ್ಡ ಆಚರಣೆ ಎಲ್ಲ ಮಾಡ್ತಾರೆ, ಆಚರಿಸ್ತಾರೆ, ಎಲ್ಲ ಮಾಡ್ತಾರೆ. ಹೆಚ್ಚಿನ ಜನರಲ್ಲಿ ಈ ನಿತ್ಯ ಆಚರಣೆ ಅಂತಕ್ಕಂಥದ್ದು ಇಲ್ಲ. ಹೆಚ್ಚಿನ ಜನರಲ್ಲಿ ಮನೆಯಲ್ಲೂ ಕೂಡ ಸುಮ್ಮನೆ ಒಂದು ದೇವರ ಮನೆ ಅಂತ ಇರುತ್ತೆ, ಅವ್ರು ಯಾರೂ ಹೋಗೋದೂ ಇಲ್ಲ. ಅಲ್ಲೆಲ್ಲ ದೇವ ದೇವತೆಗಳ ಮೂರ್ತಿ ಇರುತ್ತೆ, ಯಾರೂ ಹೋಗೋದಿಲ್ಲ, ಪೂಜೆನೂ ಮಾಡೋದಿಲ್ಲ. ಎಲ್ಲೋ ಅಪರೂಪಕ್ಕೆ ಅನಿಸುತ್ತೆ ಪೂಜೆ ಮಾಡಿದ್ರು ಮಾಡಿದ್ರು ಅದು ಪೂಜೆ ಮಾಡೋರೊಬ್ಬರು ಇರ್ತಾರೆ, ಬೇರೆ ಯಾರು ಹೋಗೋದೇ ಇಲ್ಲ ಅಲ್ಲಿ. ಆ ರೀತಿಯೆಲ್ಲ ಇರುತ್ತೆ. ಪ್ರತಿಯೊಬ್ಬರು ಆಚರಣೆ ಮಾಡಬೇಕು. ಆ ರೀತಿ ಪ್ರತಿಯೊಬ್ಬರು ಆಚರಣೆ ಮಾಡಿದಾಗ ಮಾತ್ರ ಆ ಧರ್ಮ ಉಳಿತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಹೇಳೋದುಂಟು, Hindu is a Hindu by birth, not by practice. ಹೆಚ್ಚಿನ ಇದು ಹೆಚ್ಚಿನ ಜನರಿಗೆ ಅನ್ವಯ ಅನ್ವಯ ಆಗುತ್ತೆ ಅಂತ ನಾನು ನನಗನ್ಸುತ್ತೆ. ಅವ್ರು ಯಾರೂ ಕೂಡ ಪ್ರಾಕ್ಟೀಸ್ ಮಾಡೋದಿಲ್ಲ. ವರ್ಷಕ್ಕೊಂದ್ಸತಿ ಎಲ್ಲೋ ದೊಡ್ಡ ದೊಡ್ಡದಾಗಿ ಉತ್ಸವ ಮಾಡ್ತಾರೆ, ಯಾವುದೋ ದೇವಸ್ಥಾನ ಇರುತ್ತೆ, ಅದು ಉತ್ಸವ ಮಾಡ್ತಾರೆ, ರಥೋತ್ಸವ ಮಾಡ್ತಾರೆ, ದೊಡ್ಡದಾಗಿ ಏನೇನೋ ಮಾಡಿಬಿಡ್ತಾರೆ. ಆಮೇಲೆ ನಿತ್ಯ ಏನು ಮಾಡ್ತಾರೆ, ಮನೆ ಹೋದರೆ ಏನು ಇಲ್ವೇ ಇಲ್ಲ, ಯಾವ ಆಚರಣೆಯೂ ಇಲ್ಲ. ಹಾಗಾಗ್ಬಿಟ್ಟು ಏನಾಗುತ್ತೆ ಅಂತಂದ್ಬಿಟ್ರೆ ಕ್ರಮೇಣ ಆ ಧರ್ಮ ತನ್ನ ಅಸ್ಮಿತೆಯನ್ನು ಕಳ್ಕೊಂಡ್ಬಿಡುತ್ತೆ. ಇದು ಆಗ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಮ್ಮ ಸನಾತನ ಧರ್ಮ ಅದು ಯಾವಾಗಲೂ ಶಾಶ್ವತವಾಗಿರ್ತಕ್ಕಂಥದ್ದು ನಿಜ. ಆದರೆ ಅದು ಶಾಶ್ವತವಾಗಿರುತ್ತೆ, ನಾವೇನು ಅದಕ್ಕೇನು ಮಾಡಬೇಕಾಗಿಲ್ಲ ಅಂತ ನಾವು ಸುಮ್ಮನೆ ಕೂತ್ಕೊಂಡಿದ್ರಾಗಲ್ಲ. ನಾವು ಆಚರಣೆ ಮಾಡಬೇಕು, ಅದಕ್ಕೇನು ನಾವೇನು ಹೋರಾಡಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಪ್ರತಿಯೊಬ್ಬರು ಕೂಡ ಆ ಧರ್ಮದ ಆಚರಣೆಯನ್ನು ಯಥಾರ್ಥವಾಗಿ ಅದನ್ನು ಆಚರಿಸತಕ್ಕಂಥದ್ದು, ನೈತಿಕತೆ, ಆಧ್ಯಾತ್ಮಿಕತೆಯನ್ನು ಅದನ್ನು ಹಿನ್ನೆಲೆಯಾಗಿ ಇಟ್ಕೊಂಡ್ಬಿಟ್ಟು ನಾವು ಜೀವನವನ್ನು ನಡೆಸೋಕೆ ಶುರು ಮಾಡಿದರೆ ಆಗ ಆ ಧರ್ಮ ಖಂಡಿತವಾಗೂ ಉಳಿಯುತ್ತೆ, ಅದು ಹೋಗೋದು ಸಾಧ್ಯನೇ ಇಲ್ಲ. ಹಾಗೆಯೇ ಇಷ್ಟು ಸಾವಿರ ವರ್ಷಗಳಿಂದ ನಮ್ಮ ಧರ್ಮ ಬಂದಿರ್ತಕ್ಕಂಥ, ಇಷ್ಟು ಸಾವಿರ ವರ್ಷಗಳಿಂದ ಅದು ಯಾಕಷ್ಟು ಗಟ್ಟಿಯಾಗಿ ಬಂದಿದೆ ಅಂದ್ಬಿಟ್ರೆ, ಇದಕ್ಕೆ ಆಚರಣೆ ಗಟ್ಟಿಯಾಗಿದೆ, ನೈತಿಕತೆ ಗಟ್ಟಿಯಾಗಿದೆ, ಆಧ್ಯಾತ್ಮಿಕತೆಯೂ ಗಟ್ಟಿಯಾಗಿದೆ. ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂತಂದ್ಬಿಟ್ರೆ, ಈ ಮರ ಇರುತ್ತಲ್ಲ, ನಾನು ಮರದ ಉದಾಹರಣೆಯನ್ನು ಕೊಟ್ಟೆ, ಆ ಮರದ ಬೇರು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದನ್ನು ನಾವು ಆರೈಕೆ ಮಾಡೋದಿಲ್ಲ, ಆಗ ಮರ ಸ್ವರ್ಗ ಹೋಗ್ಬಿಡುತ್ತೆ. ಕಾಂಡ, ನೈತಿಕತೆಯ ಕಾಂಡ ಇದೆಯಲ್ಲ, ಅದು ಸ್ವರ್ಗ ಹೋಗ್ಬಿಡುತ್ತೆ. ಆ ನೈತಿಕತೆಯ ಕಾಂಡ ಸ್ವರ್ಗ ಹೋಯಿತು ಅಂತಂದ್ಬಿಟ್ರೆ ಅದು ಫಲಪುಷ್ಪನೂ ಕೊಡೋಕ್ಕಾಗೋದಿಲ್ಲ, ಮಾನವೀಯತೆಯನ್ನು ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಏನು ಉಳಿಯುತ್ತೆ? ಕೇವಲ ಮುಳ್ಳಿನ ಪೊದೆ, ಬಳ್ಳಿಗಳು, ಅನೇಕ ಮರದ ಸುತ್ತ ಏನೇನಿರುತ್ತಲ್ಲ ಅದು ಮಾತ್ರ ಉಳ್ಕೊಂಡ್ಬಿಡುತ್ತೆ. ಗೊಡ್ಡು ಆಚರಣೆಗಳು ಉಳ್ಕೊಂಡ್ಬಿಡುತ್ತೆ ಧರ್ಮದ್ದು ಕೂಡ. ಅದಕ್ಕೋಸ್ಕರವಾಗಿ ಆಧ್ಯಾತ್ಮಿಕತೆ ಹಿನ್ನೆಲೆ ಇಲ್ಲದಿದ್ದರೆ ಎಲ್ಲ ಆಚರಣೆಗಳು ಕೂಡ ಗೊಡ್ಡು ಆಚರಣೆಗಳೇ, ಅದರಲ್ಲಿ ಏನು ಸತ್ವ ಇರೋದಿಲ್ಲ. ಈ ರೀತಿ ನಾವು ಯೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಅದ್ರ ಮೂಲಕ ನಮ್ಮ ಯಥಾರ್ಥ ರೀತಿಯಲ್ಲಿ ಆಚರಣೆ ಮಾಡೋದ್ರ ಮೂಲಕ ನಾವು ನಮ್ಮ ಧರ್ಮವನ್ನು ಯಾರೇ ಬೇಕಾರಾಗಲಿ ಅವರವರ ಧರ್ಮವನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಾವು ಎಷ್ಟೋ ವರ್ಷಗಳ ಹೇಳಿದ್ರಲ್ಲ, ಎಷ್ಟೋ ವರ್ಷಗಳು ಅನೇಕ ದಾಳಿಗಳಾದರೂ ಕೂಡ, ಅನೇಕ ಜನಾಂಗಗಳ ದಾಳಿಯಾಗಿದ್ರೂ ಕೂಡ, ಎಷ್ಟೋ ನಮಗೆ ಗೊತ್ತಿರುವಂತೆ ಬೇರೆ ಧರ್ಮಗಳು ದಾಳಿ ಮಾಡಿಬಿಟ್ಟು ಆಕ್ರಮಣ ಮಾಡಿಬಿಟ್ಟು ಆಯಾಯ ದೇಶದ ಧರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡಿ ಅಲ್ಲಿ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಭಾರತದಲ್ಲಿ ನೂರಾರು ವರ್ಷಗಳ ಕಾಲ ಬೇರೆ ಧರ್ಮೀಯರು ಬಂದು ಆಳ್ವಿಕೆ ನಡೆಸಿದರೂ ಕೂಡ ನಮ್ಮ ಧರ್ಮ ಮಾತ್ರ ಹಾಗೆಯೇ ಉಳ್ಕೊಂಡಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಆದ್ದರಿಂದ ಈ ಧರ್ಮದ ಈ ಧರ್ಮ ಹಿನ್ನೆಲೆ ಅದು ಎಷ್ಟು ಗಟ್ಟಿಯಾಗಿದೆ, ಆ ಫೌಂಡೇಶನ್ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅನೇಕರು ಬಂದರೂ ಕೂಡ ಈ ಧರ್ಮವನ್ನು, ಈ ದೇಶದ ಧರ್ಮವನ್ನು ನಾಶ ಮಾಡೋಕ್ಕಾಗಲೇ ಇಲ್ಲ. ಇನ್ನೂ ಕೂಡ ಇಟ್ಸ್ ಅತ್ಯಂತ ಬಲಯುತವಾಗಿ ಇದು ಮುಂದುವರ್ಕೊಂಡು ಹೋಗ್ತಾ ಇದೆ. ಆದ್ದರಿಂದ ಹೀಗೆ ಇದು ಮುಂದುವರಿಕೊಂಡು ಹೋಗಬೇಕು, ಇನ್ನೂ ಬಲಯುತವಾಗಬೇಕು ಅಂತಂದರೆ ನಾವೆಲ್ಲರೂ ಕೂಡ ಈ ಆಚರಣೆಯ ಕಡೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಇಷ್ಟು ಹೇಳಿಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಶುಭಾಶಯವನ್ನು ಕೋರ್ತಾ ನಾನು ಕೆಲವು ಮಾತುಗಳನ್ನು ಮುಗಿಸ್ತೀನಿ.